Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಸಳೆ ಸೊಪ್ಪು, ಅಂದರೆ ಬಾಯಿ ಬಸಳೆ ಸೊಪ್ಪು ಅಂತ ಬಳ್ಳಿ ಇದು ಹಬ್ತಾ ಇರುತ್ತಲ್ವಾ, ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲರ ಮನೇಲೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೂ ಹೊರಗಡೆ ಸಿಕ್ಕಿದ್ರು ತಂದು ಇದನ್ನ ಯಾವ್ದ್ಯಾವ ರೂಪದಲ್ಲಿ ನಮ್ಮ ದೇಹಕ್ಕೆ ಸೇರಿಸ್ಕೊಬೋದು ಆ ರೀತಿಲಿ ನಾವು ಸೇರಿಸ್ಕೊಬೋದು. ಇದ್ರಲ್ಲಿ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಮತ್ತು ಇದು ಬಜ್ಜಿ ಮಾಡ್ಬೋದು. ಇವತ್ತು ನಾನು ಪಕೋಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬಸಳೆ ಸೊಪ್ಪು ತಿನ್ನೋದ್ರಿಂದ ನಮಗೆ ತುಂಬ ಒಳ್ಳೆಯ ಉಪಯೋಗ ಇದೆ. ಏನಂದರೆ ಹೊಟ್ಟೆಯಲ್ಲಿ ಏನಾದರೂ ಹುಣ್ಣಿದ್ರೆ, ತುಂಬ ಈ ಬಾಯೆಲ್ಲ ಯಾವಾಗಲೂ ಒಡ್ಕೊಂಡು ಗಾಯ ಆಗ್ತಿದೆ ಅನ್ನೋರು ಈ ಬಸಳೆ ಸೊಪ್ಪನ್ನ ಹಸಿದೆ ತಗೊಂಡು ಅಗದಿ ನುಂಗಿದ್ರೆ ಒಂದೆರಡು ಮೂರು ದಿವಸದಲ್ಲಿ ಕಡಿಮೆ ಆಗುತ್ತೆ. ಮತ್ತು ಹೊಟ್ಟೆಲೆಲ್ಲ ಹುಣ್ಣಿದ್ರೆ ಈ ಸೊಪ್ಪು ದಿನ ತಗೊಳ್ಳೋದ್ರಿಂದ ಹೊಟ್ಟೆ ಹುಣ್ಣು ವಾಸಿ ಆಗುತ್ತೆ. ತುಂಬ ಒಳ್ಳೇದಿದು. ಹಾಗಾಗಿ ಇದನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾನು ಸೊಪ್ಪನ್ನ ತೊಳೆದು ಹೆಚ್ಕೊತೀನಿ. ಫಸ್ಟು ಸೊಪ್ಪನ್ನ ಹೆಚ್ಕೊಂಡು ತೊಳ್ಕೊಂಡಿದ್ದೀನಿ, ಈಗ ಹೆಚ್ಕೊತೀನಿ. ಹೇಗೆ ಹೆಚ್ಚೋದು ಅಂತ ತೋರಿಸ್ತೀನಿ. ಹೀಗೆ ತೊಳೆದು ಇಟ್ಕೊಂಡಾಗ ಉದ್ದುದ್ದಕ್ಕೆ ಹೆಚ್ಕೊಳ್ಳಿ, ಯಾಕಂದರೆ ಪಕೋಡ ಟೈಪ್ ಬರಬೇಕಲ್ವ, ಹಾಗಾಗಿ ನಾನು ಆ ರೀತಿ ಹೆಚ್ಕೊತಾ ಇದ್ದೀನಿ ನೋಡಿ. ಹಿಂಗೆ ಮಧ್ಯ ಒಂದು ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಇಟ್ಕೊಂಡು ಹಿಂಗೆ ಉದ್ದುದ್ದಕ್ಕೆ ಈರುಳ್ಳಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಈಗ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಈರುಳ್ಳಿನೂ ಉದ್ದುದ್ದಕ್ಕೆ ಹೆಚ್ಕೊತಿದ್ದೀನಿ ನಾನು. ಸಾಮಾನು ಜೋಡಿಸ್ಕೊಂಡಿದ್ದೀನಿ ನೋಡಿ. ಬಸಳೆ ಸೊಪ್ಪು ಎಸ್ ಹೆಚ್ಕೊಂಡಿದ್ದೀನಿ, ಮತ್ತು ಈರುಳ್ಳಿನೂ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅಂದರೆ ಒಂದರಿಂದ ಎರಡು, ಕರಿಬೇವು, ಕೊತ್ತಂಬರಿ ಸೊಪ್ಪಿನ ಅವಶ್ಯಕತೆ ಇಲ್ಲ. ಹಸಿಮೆಣ್ಸಿನ್ಕಾಯಿನೂ ಹಾಕ್ತಿದ್ದೀನಿ, ಸ್ವಲ್ಪ ಖಾರದ ಪುಡಿನೂ ಹಾಕ್ತಾ ಇದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸೋಡಾ ಪುಡಿ ಹಾಕಲಿಲ್ಲ ಅಂದರೆ ತುಂಬ ಹಾರ್ಡಾಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಪಿಂಚಷ್ಟು ಸೋಡಾ ಪುಡಿ, ಜೀರ್ಣ ಆಗಲಿ ಅಂತ ಜೀರಿಗೆ ಮತ್ತು ಅಜ್ವಾಯಿನ್ ಹಾಕ್ತಾ ಇದ್ದೀನಿ.
ಒಂದೆರಡರಿಂದ ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಭಾಳ ತೊಗೊತಿಲ್ಲ ಇದರಲ್ಲಿ. ಹಾಗೆ ಇದಕ್ಕೆ ಡಿಫ್ರೆಂಟಾಗಿ ಬಸಳೆ ಸೊಪ್ಪಿಗೆ ಸ್ವಲ್ಪ ಅದರಲ್ಲಿ ಲೋಳೆ ಅಂಶ ಇರುತ್ತೆ ಅಂತ ತುಂಬ ಜನ ತಿನ್ನಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಸ್ವಲ್ಪ ನೆನೆಸಿದ ಅಕ್ಕಿ ಅಕ್ಕಿ ಮತ್ತೆ ಸಬ್ಬಕ್ಕಿ, ಸಾಬುದಾನಿ ಅಂತಾರಲ್ಲ ಸಬ್ಬಕ್ಕಿ ಅದು, ಮತ್ತೆ ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಮತ್ತೆ ಅಕ್ಕಿ ಸಾಬುದಾನಿನ ಮೂರನ್ನು ಮಿಕ್ಸಿ ಮಾಡ್ಕೊತೀನಿ ಫಸ್ಟು. ಬನ್ನಿ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ನೆನೆಸಿಟ್ಟಿದ್ದ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕಷ್ಟು, ಜಾಸ್ತಿ ನೆನೆಸಿದ್ರೆ ಸ್ವಲ್ಪ ತಕ್ಕೊಂಡ್ಬಿಡ್ಬೋದು ನೀವು. ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೆನೆಸಿದಂಥ ಸಬ್ಬಕ್ಕಿ ಹಾಕ್ಕೊತಾ ಇದ್ದೀನಿ. ಅದು ನಾನು ಎರಡೇ ಸ್ಪೂನ್ ಹಾಕಿರೋದ್ರಿಂದ ಹಾಕ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದು ರುಚಿ ಕೊಡುತ್ತೆ ಸ್ವಲ್ಪ ಚೆನ್ನಾಗಿ. ಇದ್ರ ಜೊತೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಮರ್ತು ಬಿಟ್ಟಿದೆ, ಹಾಗಾಗಿ ಅರಿಶಿನ ಸ್ವಲ್ಪ. ಈಗ ನಾನು ಇದನ್ನ ಸ್ವಲ್ಪ ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಂಡ್ಬರ್ತೀನಿ. ರುಬ್ಕೊಂಡಿದ್ದೀನಿ ನೋಡಿ. ತುಂಬಾ ನೈಸು ಬೇಡ, ತುಂಬಾ ತರ್ತರಿನೂ ಬೇಡ, ಆದಷ್ಟು ನೈಸ್ ಸ್ವಲ್ಪ ರುಬ್ಕೊಡ್ರಿ. ಚೆನ್ನಾಗಿ ನೆನ್ಸಿದ್ರಂತೂ ಗಟ್ಟಿಯಾಗೆ ರುಬ್ಕೊಳ್ಳಿ, ಯಾಕಂದ್ರೆ ನಾವು ನೆಕ್ಸ್ಟ್ ನೀರು ಸೇರಿಸಲ್ಲ, ಅದಕ್ಕೋಸ್ಕರ. ಈಗ ಬಟ್ಲಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಸೊಪ್ಪಿಗೆ ಹಾಕೊಂಡು ನೆಕ್ಸ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಈ ಮಿಶ್ರಣಕ್ಕೆ ಇದು ರುಬ್ಬಿದಂಥ ಮಿಶ್ರಣ ಹಾಕ್ಕೊತಾ ಇದ್ದೀನಿ, ಯಾಕಂದ್ರೆ ಮಿಕ್ಸ್ ಆಗೋದು ಈ ಟೈಮಲ್ಲಿ, ಅದಕ್ಕೋಸ್ಕರ ಇವಾಗಲೇ ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮಕ್ಕಳು ಇಷ್ಟಪಟ್ಟು ಕೇಳ್ತಾರೆ, ಯಾವ್ದ್ರಲ್ಲಿ ಮಾಡಿದ್ರೆ ಅಂತಲೂ ಗೊತ್ತಿರಲ್ಲ, ನಾವು ಹೇಳಿದ್ರೆ ಅಷ್ಟೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿ ಇದನ್ನ ಸ್ವಲ್ಪ ಎಲ್ಲದನ್ನು ಸ್ಪ್ರೆಡ್ ಮಾಡಿಕೊಡ್ರಿ ಕ್ಲೀನಾಗಿ.
ಯಾಕಂದ್ರೆ ಈಗ ನಾವು ಸ್ಪೈಸಸ್ ಹಾಕ್ತೀವಲ್ವಾ, ಖಾರದ ಪುಡಿ ಅವೆಲ್ಲ ಹಾಕೋದು ಅಲ್ಲಲ್ಲೇ ಹಿಡ್ಕೊಳ್ಳುತ್ತೆ. ಅದಕ್ಕೆ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಉಪ್ಪು ಹಾಕ್ಕೊತಾ ಇದ್ದೀನಿ, ಸೋಡಾ ಪುಡಿ ಹಾಕ್ತಿದ್ದೀನಿ ನೋಡಿ, ಅಜ್ವೈನ್ ಮತ್ತು ಜೀರಿಗೆ, ಅರಿಶಿನ ಪುಡಿ ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ಆಮೇಲೆ ಎರಡು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಎರಡರಿಂದ ಮೂರು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟಿನ ಅವಶ್ಯಕತೆ ತುಂಬ ಇಲ್ಲ ಇದ್ರಲ್ಲಿ, ಸ್ವಲ್ಪನೇ ಬೇಕಾಗುತ್ತೆ ಅಷ್ಟೇ. ನೀರು ಹಾಕೋದು ಬೇಡ, ಎಲ್ಲದನ್ನು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡೋಣ. ನಾವು ಹಾಕಿರೋ ಐಟಮ್ಸ್ ಎಲ್ಲ ಒಂದಕ್ಕೊಂದು ಹಿಡ್ಕೊಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೆನೆಯಕ್ಕೆ ಇಡೋಣ. ನೆಂದ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಅದೇ ನೀರೇ ಸಾಕು, ಎಕ್ಸ್ಟ್ರಾ ನೀರು ಬೇಡ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಇವಾಗ ನಾನು. ನೋಡಿ, ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೀನಿ. ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ತಕ್ಷಣ ಎಣ್ಣೆ ಕಾಯಕ್ಕಿಟ್ರೆ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಐದು ನಿಮಿಷ ಆಗಿದೆ. ಈಗ ಎಣ್ಣೆ ಕಾಯಲ್ಲಿ ಇಡ್ತೀನಿ ನಾನು, ಯಾಕಂದರೆ ಕರಿಬೇಕಲ್ವ, ಅದಕ್ಕೋಸ್ಕರ ಎಣ್ಣೆ ಕಾಯಲ್ಲಿ ಇಡೋದು ನಾವು. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ರಿ ತುಂಬ, ಯಾಕಂದರೆ ಪದೇ ಪದೇ ಕರಿಯೋದೆಲ್ಲ ಮಾಡ್ತಿದ್ರೆ ಎಣ್ಣೆ ಅವಾಗವಾಗ್ಲೂ ಖಾಲಿ ಮಾಡಿಬಿಡ್ಬೇಕು. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ನಾನು ಸ್ವಲ್ಪನೇ ಹಾಕಿ ಕರೀತಿದ್ದೀನಿ. ಈಗ ಎಣ್ಣೆ ಕಾಯಿ ಈಗ ಎಣ್ಣೆ ಕಾದಿದೆ, ನಾನು ಪಕೋಡ ಬಿಡ್ತೀನಿ. ನೀವು ಎಷ್ಟೆಷ್ಟು ಚಿಕ್ಕ ಚಿಕ್ಕಗೆ ಬೇಕೋ ಅಷ್ಟಷ್ಟು ಚಿಕ್ಕ ಚಿಕ್ಕಗೆ ಬಿಟ್ಕೊಳ್ಳಿ.
ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಗೊತ್ತೇ ಆಗಲ್ಲ ಮಕ್ಕಳಿಗೆ ನಾವು ಇದನ್ನ ಮಾಡಿದೀವಿ ಇದು ಅಂತ. ಅವ್ರಿಗೆ ಕೇಳ್ಬೇಕು ನಾವು ಇದು ಯಾವ್ದ್ರಿಂದ ಪಕೋಡ ಮಾಡಿದೀವಿ ಅಂತ, ಯಾಕಂದ್ರೆ ಅವರಿಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೋಸ್ಕರ ತಿಳಿ ಹೇಳ್ತಾ ಮಾಡ್ಬೇಕು, ಹೌದಾ ಅಂತ. ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ತುಂಬ ಕ್ರಂಚಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ತಿಂದಂಗೂ ಅನ್ಸುತ್ತೆ. ಅದಕ್ಕೋಸ್ಕರ ಯಾಕಂದ್ರೆ ಈ ಬಸಳೆ ಸೊಪ್ಪು ತುಂಬ ಒಳ್ಳೇದು, ಹಾಗಾಗಿ ತುಂಬ ತಿನ್ನಿಸ್ಬೇಕು. ತಿನ್ಸಿದ್ರೆ ತುಂಬ ಒಳ್ಳೇದು. ಹಾಗೆ ತಿನ್ರಿ ಅಂದರೆ ಯಾರೂ ತಿನ್ನಲ್ಲ. ಅದಕ್ಕೋಸ್ಕರ ಈ ಥರ ಯಾವ್ದ್ಯಾವ್ದಾದ್ರು ಸೊಪ್ಪು ತರಕಾರಿ ಹಾಗಾಗಿ ಆಹಾರದಲ್ಲಿ ಸೇರಿಸ್ಕೊತಾ ಇದ್ರೆ ದಿನಕ್ಕೊಂದು ಸೊಪ್ಪಾದರೂ ಸೇರಿಸ್ಕೊಬೇಕು ನಮ್ಮ ಊಟದಲ್ಲಿ ನಾವು. ಈಗ ಇದಾಗಿದೆ, ತೆಗಿತೀನಿ. ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ನೋಡಿ, ಭಾರನೇ ಇರಲ್ಲ. ನೋಡಿ ಫ್ರೆಂಡ್ಸ್, ಅಷ್ಟು ಮಾಡಿದ್ದೀನಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಬಸಳೆ ಸೊಪ್ಪಿನ ಪಕೋಡ. ನೋಡಿ ತುಂಬ ಚೆನ್ನಾಗಿದೆ. ಈ ರೀತಿ ಮಾಡಿಕೊಡಿ, ಅವ್ರಿಗೆ ಗೊತ್ತೂ ಆಗಲ್ಲ ಏನೂ ಆಗಲ್ಲ. ಒಟ್ಟು ನಾವು ತರಕಾರಿ ತಿನ್ಸ್ದಂಗೆ ಅನಿಸುತ್ತೆ. ಹಾಗಾಗಿ ತಿನ್ನಿಸಿ, ತುಂಬ ಚೆನ್ನಾಗಿದೆ ನೋಡಿ, ಕ್ರಿಸ್ಪಿಯಾಗಿದೆ. ನಾನು ತಿಂದು ತೋರಿಸ್ತೀನಿ. ಕ್ರಂಚಿಯಾಗಿದೆ ನೋಡಿ, ಕರುಮ್ ಕುರುಮ್ ಅಂತ ಇದೆ. ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಬಾಯ್.